ನಮಸ್ಕಾರ, ಎಜುನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ 2025-26ನೇ ಸಾಲ ಚಾಲ್ತಿಯಲ್ಲಿರುವ ಎಲ್ಲ ಬಿಎಡ್ ಕಾಲೇಜುಗಳ ಸವಿವರವಾದ ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತಾ ಇದ್ದೀನಿ. ಆದ್ಮೇಲೆ ಈ ವಿಡಿಯೋದಲ್ಲಿ ನಾವು ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಇರುವಂತಹ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಬಿಎಡ್ ಕಾಲೇಜುಗಳು ಮತ್ತು ಲಭ್ಯವಿರುವ ಸೀಟುಗಳು ಇತ್ಯಾದಿ ಎಲ್ಲ ವಿವರಗಳನ್ನು ತಿಳಿತಾ ಹೋಗ್ತಾ ಇದ್ವಿ. ನೀವೇನಾದರೂ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಗಮನಿಸ್ತಾ ಇದ್ರೆ ನಾನು ಆಯಾ ಜಿಲ್ಲೆವಾರು ಎಲ್ಲ ವಿವರಗಳನ್ನು ಹಂಚ್ಕೊಳ್ತೀನಿ. ಜೊತೆಗೆ ನಿಮಗೆ ಈ PDF ಅನ್ನು ಕೂಡ ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ನೀವು ನಿಮ್ಮ ಜಿಲ್ಲಾ ವ್ಯಾಪ್ತಿಯ ಸರ್ಕಾರಿ ಬಿಎಡ್ ಕಾಲೇಜುಗಳು, ಏಡೆಡ್ ಬಿಎಡ್ ಕಾಲೇಜುಗಳು, ಅನ್ ಏಡೆಡ್ ಬಿಎಡ್ ಕಾಲೇಜುಗಳು ಮತ್ತು ಎಷ್ಟು ಸೀಟುಗಳು ಇದಾವೆ, ಯಾವ್ಯಾವ ಕಾಂಬಿನೇಷನ್ಸ್ ಇದಾವೆ, ಹಾಸ್ಟೆಲ್ ಇದೆಯೋ ಇಲ್ವೋ, ಯಾವ ಯೂನಿವರ್ಸಿಟಿ ವ್ಯಾಪ್ತಿನಲ್ಲಿದೆ ಅನ್ನುವಂಥ ಎಲ್ಲ ವಿವರಗಳನ್ನು ಕೂಡ ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವು ಒಂದ್ಸಲ ಅದನ್ನು ಅವಲೋಕನ ಮಾಡಿಕೊಳ್ಳೋದಕ್ಕೂ ನಿಮಗೆ ಸಹಾಯಕಾರಿ ಆಗುತ್ತೆ. ಸೊ ಮೊದಲಿಗೆ ಬೆಂಗಳೂರು ಅರ್ಬನ್ ಜಿಲ್ಲೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಿ Al Ameen College of Education near Lalbagh main gate, Hosur Road, Bangalore ಅಂತ ಇದೆ. ಇದೊಂದು ಏಡೆಡ್ ಕಾಲೇಜ್ ಆಗಿರುವಂತದ್ದು, ಸೈನ್ಸ್ ಮತ್ತು ಹಿಸ್ಟ್ರಿ ಕಾಂಬಿನೇಷನ್ ಇರುವಂತದ್ದು. ಒಟ್ಟು 25 ಸೀಟುಗಳನ್ನು ಇಲ್ಲಿ ತಗೊಳ್ಳಲಾಗಿದೆ. ಅಂದ್ರೆ ಗವರ್ಮೆಂಟ್ಗೆ 25 ಸೀಟುಗಳನ್ನು ನಿಗದಿಪಡಿಸಲಾಗಿದೆ. ಅಮಿತಾ ಬಿಎಡ್ ಕಾಲೇಜ್ ಇದೆ, ಇದು ಕೂಡ ಅನ್ ಏಡೆಡ್ ಕಾಲೇಜ್ ಆಗಿರುವಂತದ್ದು, ಅಂದ್ರೆ ಅನುದಾನ ರಹಿತ ಕಾಲೇಜ್, 25 ಸೀಟುಗಳು ಅವೈಲೇಬಲ್ ಇದಾವೆ. ಅನುಪಮ ಕಾಲೇಜ್ ಆಫ್ ಎಜುಕೇಶನ್, ಇದು ಕೂಡ ಬೆಂಗಳೂರಲ್ಲಿ ಇರುವಂತದ್ದು, 25 ಸೀಟುಗಳಿದಾವೆ. ಹಾಗೆ BRV B.Ed college ಇದೆ, ಅಲ್ಲೂ ಕೂಡ 50 ಸೀಟುಗಳಿದಾವೆ. ಸೈನ್ಸ್ ಇದೆ, ಹಿಸ್ಟ್ರಿ, ಕನ್ನಡ ಮತ್ತು ಇಂಗ್ಲಿಷ್ ಕಾಂಬಿನೇಷನ್ ಇರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಇದು ಕೂಡ ಅನ್ಏಡೆಡ್, ಕೋ ಇಡಿ ಅಂತಂದ್ರೆ ಕೋ ಎಜುಕೇಶನ್. ಸೊ ಅದು ಕೋ ಎಜುಕೇಶನ್ ಮತ್ತು ಅನ್ಏಡೆಡ್ ಕಾಲೇಜ್ ಆಗಿರುವಂತದ್ದು. ಇನ್ನು Bangalore City College of Education ಅಲ್ಲೂ ಕೂಡ 50 ಸೀಟುಗಳಿರುವಂತದ್ದು. ಇದು ಗವರ್ಮೆಂಟ್ ಮಾತ್ರ, ಮ್ಯಾನೇಜ್ಮೆಂಟ್ ಅಲ್ಲ. ಗವರ್ಮೆಂಟ್ಗೆ ಅವೈಲೇಬಲ್ ಇರೋ ಸೀಟುಗಳು ಇಷ್ಟು, ಮ್ಯಾನೇಜ್ಮೆಂಟ್ಗೂ ಇದರ ಎಷ್ಟೇ ಗವರ್ಮೆಂಟ್ ಇದಾವೆ ಅಷ್ಟೇ ಮ್ಯಾನೇಜ್ಮೆಂಟ್ ಕೂಡ ಇರ್ತವೆ. ಅದು ಗವರ್ಮೆಂಟ್ ಕಾಲೇಜನ್ನ ಬಿಟ್ಟು ಏಡೆಡ್ ಮತ್ತು ಅನ್ಏಡೆಡ್ ಅಲ್ಲಿ ಮಾತ್ರ ಮ್ಯಾನೇಜ್ಮೆಂಟ್ ಸೀಟ್ ಇರ್ತವೆ. ಗವರ್ಮೆಂಟ್ ಕಾಲೇಜ್ನಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಇರೋದಿಲ್ಲ. ಅಲ್ಲಿ 100 ಇದ್ರೆ 100 ಗವರ್ಮೆಂಟ್ ಇರ್ತವೆ, 50 ಸೀಟ್ ಇದ್ರೆ 50 ಗವರ್ಮೆಂಟ್ ಸೀಟೇ ಇರ್ತವೆ. So Bapu College of Education Triveni Road ಯಶವಂತಪುರ್ನಲ್ಲಿರುವಂಥದ್ದು, 25 intake ಇದೆ. ಹಾಗೆ science, history, Kannada, English method ಅನ್ನು ನಾವು ಗಮನಿಸ್ತಾ ಇದ್ವಿ. ಅದೇ ತರ ನೀವು ಬೆಂಗಳೂರು ಸಿಟಿನಲ್ಲಿ Doctor Ambedkar College of Education ಇದೆ, ಫ್ರಾಂಕ್ ಕಾಲೇಜ್ ಆಫ್ ಎಜುಕೇಶನ್ ಇದೆ, ಸುಮಾರು ಕಾಲೇಜುಗಳಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಬೆಂಗಳೂರು ಅರ್ಬನ್ ನಲ್ಲಿನೇ ಸುಮಾರು 20ಕ್ಕೂ ಅಧಿಕ ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇವೆಲ್ಲ ಕಾಲೇಜುಗಳಿರೋದು ಎಲ್ಲಿ ಅಂತಂದ್ರೆ ಬೆಂಗಳೂರು ಅರ್ಬನ್ ನಲ್ಲಿನೇ. ಬೆಂಗಳೂರು ಅರ್ಬನ್ ಒಂದೇ ಡಿಸ್ಟಿಕ್ ನಲ್ಲಿ ಎಷ್ಟು ಕಾಲೇಜುಗಳು ಇದಾವೆ ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸುಮಾರು 55 ಕಾಲೇಜುಗಳಿದಾವೆ. 55 ಕಾಲೇಜುಗಳು ಕೇವಲ ಬೆಂಗಳೂರಿನಲ್ಲಿದ್ದಾವೆ. ಸುಮಾರು 2000ಕ್ಕಿಂತ ಅಧಿಕ ಸೀಟುಗಳು ಒಂದೇ ಜಿಲ್ಲೆನಲ್ಲಿದ್ದಾವೆ. ರಾಯಲ್ ಕಾಲೇಜ್ ಆಫ್ ಎಜುಕೇಶನ್ ಏನಿದೆ ಸೀರಿಯಲ್ ನಂಬರ್ 55, ಅಲ್ಲಿವರೆಗೂ ಕೂಡ ನಮಗೆ ಬೆಂಗಳೂರಿನಲ್ಲೇ ಇರುವಂತಹ ಎಲ್ಲ ಬಿ.ಎಡ್ ಕಾಲೇಜುಗಳು ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಬೆಂಗಳೂರು ಯೂನಿವರ್ಸಿಟಿಗೆ ಅವೆಲ್ಲವೂ ಕೂಡ ಅಫಿಲಿಯೇಟ್ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಒಟ್ಟಾರೆ 55 ಕಾಲೇಜುಗಳು ಬೆಂಗಳೂರು ಜಿಲ್ಲಾ ವ್ಯಾಪ್ತಿನಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ಯಾವ್ಯಾವ ವಿವರಗಳನ್ನ ಹೆಂಗೆ ಹೆಂಗೆ ನೋಡಬೇಕು ಅಂತಂದ್ರೆ ನಿಮಗೆ ಈಗಾಗಲೇ ಗೊತ್ತಿದೆ. ಸೊ ಇಲ್ಲಿ ಏನು ಕಾಲಮ್ಗಳಿದಾವೆ, ಫಸ್ಟ್ ಇರುವಂಥದ್ದು ಸೀರಿಯಲ್ ನಂಬರು, ನಂತರ institution code, serial number 1, institution code 11003. ಆಮೇಲೆ ಕಾಲೇಜಿನ ಹೆಸರು ಇರುತ್ತೆ, ವಿತ್ ಮೊಬೈಲ್ ನಂಬರ್ ಇರುತ್ತೆ. ನೀವು ನೇರವಾಗಿ ಕಾಲ್ ಮಾಡಿ ಏನಾದರೂ ಡೀಟೇಲ್ಸ್ ಬೇಕು ಅಂದ್ರೂ ಕೂಡ ಕೇಳ್ಕೊಳ್ಬಹುದು. ಅಲ್ಲಿ Main College of Education near Lalbagh main gate, Hosur Road, Bangalore ಅಂತ ಇದೆಯಲ್ಲ, ಅಲ್ಲಿ ಮೊಬೈಲ್ ನಂಬರ್ ಕೂಡ ಇದೆ. ಆಮೇಲೆ ಇನ್ಸ್ಟಿಟ್ಯೂಷನ್ ಟೈಪ್ ಯಾವುದು ಅಂತ ಇರುತ್ತೆ, aided, co education, unaided, aided ಅಥವಾ ಗವರ್ನಮೆಂಟ್ ಅಂತ ಇರುತ್ತೆ. ಮೆಥಡ್ಸ್ ಯಾವ್ಯಾವ್ದಿದೆ, ಮೆಥಡಾಲಜಿ ಅದು ಇರುತ್ತೆ. ಹಾಗೆ ಹಾಸ್ಟೆಲ್ ಇದೆಯೋ ಇಲ್ವೋ ಅಂತ ಇರುತ್ತೆ, ಯೂನಿವರ್ಸಿಟಿ ಯಾವುದು ಅಂತ ಇರುತ್ತೆ, ಇಂಟೇಕ್ ಅಂದರೆ ಟೋಟಲ್ ಅವೈಲೇಬಲ್ ಇರುವಂಥ ಸೀಟ್ಗಳು ಎಷ್ಟು ಅನ್ನುವಂಥ ವಿವರಗಳನ್ನು ಕೂಡ ಇಲ್ಲಿ ಕೊಟ್ಟಿರಲಾಗುತ್ತೆ. ಸೊ ಇದೇ ಥರ ನಾವು ಎಲ್ಲ ಜಿಲ್ಲೆಗಳ ಬಿ.ಎಡ್ ಕಾಲೇಜುಗಳನ್ನು ಕೂಡ ಚೆಕ್ಔಟ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಉದಾಹರಣೆಗೆ ಚಿತ್ರದುರ್ಗ ತಗೊಂಡ್ವಿ ಅಂದರೆ ಶ್ರೀಮತಿ ಇಂದಿರಾ ಗಾಂಧಿ ಕಾಲೇಜ್ ಆಫ್ ಎಜುಕೇಷನ್ ಅನ್ನುವಂಥದ್ದಿದೆ. 13001 ಇನ್ಸ್ಟಿಟ್ಯೂಷನ್ ಕೋಡ್ ಆಗಿರುವಂಥದ್ದು. Unaided college, science, history, Kannada, English method ಇದೆ. ವುಮೆನಿಗೆ ಮಾತ್ರ ಹಾಸ್ಟೆಲ್ ಅವೈಲೇಬಲ್ ಇರುವಂಥದ್ದು. 50 ಇಂಟೇಕ್ ಅನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಅದೇ ಥರ ಗಿರೀಶ ಶಿಕ್ಷಣ ಮಹಾವಿದ್ಯಾಲಯ ಇದೆ, ಅಲ್ಲೂ ಕೂಡ 50 ಇಂಟೇಕ್ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ರಾಘವೇಂದ್ರ ಕಾಲೇಜ್ ಆಫ್ ಎಜುಕೇಷನ್ ಇದೆ, ರಂಗನಾಥ ಸ್ವಾಮಿ ಕಾಲೇಜ್ ಆಫ್ ಎಜುಕೇಷನ್ ಇದೆ, Saint Mary's College of Education ಇದೆ, ಶ್ರೀ ವೆಂಕಟೇಶ್ವರ ಕಾಲೇಜ್ ಆಫ್ ಎಜುಕೇಷನ್ ಇದೆ, Raghavendra College of Education KB extension ಅಲ್ಲಿ ಒಂದಿದೆ. ಸೊ ಅದೇ ತರ ನೀವು ಚಿತ್ರದುರ್ಗ, ಬೆಂಗಳೂರು, ಬಳ್ಳಾರಿ, ದಾವಣಗೆರೆ ಎಲ್ಲ ಜಿಲ್ಲೆನಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಇಲ್ಲಿ ದಾವಣಗೆರೆ 14ರಿಂದ ಸ್ಟಾರ್ಟ್ ಆಗ್ತಾ ಇರುವಂಥದ್ದು, 14ನೇ ನಂಬರ್ ಇದೆ. ಡಿಸ್ಟಿಕ್ ನೇಮ್ ಮತ್ತೆ ಡಿಸ್ಟಿಕ್ ಕೋಡ್ 14 ಇದೆ. Bapuji Education Association College of Education, KSS college ಇದೆ, Makanur Malleshappa college of education ಇದೆ, ನೂತನ college of education, Shri Jagadguru Vagisha Panditaradhya College of Education ಇದೆ, ಹಾಗೆ SM Krishna College of Education ಇದೆ, ಸಿದ್ಧಾರ್ಥ ಇದೆ, ಶ್ರೀಮತಿ ಸರ್ವಮಂಗಲಮ್ಮ ಮಗನೂರು ಬಸಪ್ಪ ಕಾಲೇಜ್ ಆಫ್ ಎಜುಕೇಷನ್ ಇದೆ, ಶ್ರೀ ಮಂಜರಿ ಹನುಮಂತಪ್ಪ ಕಾಲೇಜ್ ಆಫ್ ಎಜುಕೇಷನ್ ಇದೆ. ಸುಮಾರು ಕಾಲೇಜುಗಳಿದಾವೆ. ಅದೇ ಥರ ನೀವು ಕೋಲಾರದಲ್ಲೂ ಕೂಡ ಚೆಕ್ ಮಾಡ್ಕೊಳ್ಬಹುದು. Gold Field College of Education, Hemadri ಇದೆ, ಆಮೇಲೆ Ravi College of Education, Rock Valley ಇದೆ. ಸೊ ಆ ಎಲ್ಲ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟ್ಗಳು ಇದಾವೆ ಅನ್ನುವಂಥದ್ದನ್ನು ನೋಡ್ಕೊಳ್ಳಿ. ಹಾಗೆ ಅಲ್ಲಿ ಅವೈಲೇಬಲ್ ಇರುವ ಸೀಟ್ಗಳಿರ್ಬೋದು, ಕಾಲೇಜ್ನ ಟೈಪ್ ಇರ್ಬೋದು, ಹಾಗೆ ಮೆಥಡ್ ಯಾವ್ಯಾವ್ದು ಅವೈಲೇಬಲ್ ಇದೆ ಅಂತ ಒಂದ್ಸಲ ಕನ್ಫರ್ಮ್ ಆಗಿ ನೋಡ್ಕೊಂಡ್ಬಿಡಿ. ಸೊ ಮೊದಲಿಗೆ ನೀವು ಆದ್ಯತೆ ಕೊಡುವಾಗ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಫಸ್ಟ್ ಗವರ್ಮೆಂಟ್ ಕೊಡಿ, ಆಮೇಲೆ ಏಡೆಡ್ ಕೊಡಿ, ಆಮೇಲೆ ಅನ್ಏಡೆಡ್ ಕೊಡಿ. ಸೊ ನಿಮಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಕಾಲೇಜಿಗೆ ಅಡ್ಮಿಷನ್ ತಗೋಬೇಕು ಅಂದರೆ ಅಂಥದ್ದೇ ಕಾಲೇಜ್ಗೆ ನೀವು ಪ್ರಯಾರಿಟಿಯನ್ನು ಕೂಡ ಕೊಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಅದೇ ಥರ ನೀವು ತುಮಕೂರಿನಲ್ಲೂ ಕೂಡ ಗಮನಿಸ್ತಾ ಇದ್ರಿ. ತುಮಕೂರಿನಲ್ಲೂ ಸುಮಾರು ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ವಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಸಾಕಷ್ಟು ಕಾಲೇಜುಗಳಿದ್ದಾವೆ. ರಾಮನಗರ ಇರ್ಬೋದು, ಬಾಗಲಕೋಟೆನಲ್ಲೂ ಕೂಡ ನೀವು SDM College of Education ಇದೆ, ಕಾಲೇಜ್ ಆಫ್ ಟೀಚರ್ ಎಜುಕೇಷನ್ ಇದೆ, ಆಮೇಲೆ ಸಿದ್ಧಾರ್ಥ ಕಾಲೇಜ್ ಆಫ್ ಎಜುಕೇಷನ್ ಇದೆ, ಯಚೇಶ್ವರ ವಿದ್ಯಾವರ್ಧಕ ಸಂಘದ ಕಾಲೇಜ್ ಆಫ್ ಎಜುಕೇಷನ್ ಇದೆ, ಶ್ರೀ ಜಗದ್ಗುರು ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಒಂದು ಕಾಲೇಜ್ ಇದೆ. ಸೊ ಸುಮಾರು ಜನತಾ ಶಿಕ್ಷಣ ಸಂಘದ ಕಾಲೇಜ್ ಆಫ್ ಎಜುಕೇಷನ್ ಇದೆ. ಬಹಳಷ್ಟು ಕಾಲೇಜುಗಳನ್ನು ನಾವು ಬಾಗಲಕೋಟೆ ವ್ಯಾಪ್ತಿನಲ್ಲೂ ಕೂಡ ಗಮನಿಸ್ತಾ ಇದ್ವಿ. ಬೆಳಗಾಂನಲ್ಲಿ KL ಇದೆ, ಕಿತ್ತೂರಾಣಿ ಚೆನ್ನಮ್ಮ ಇದೆ, ಅಗೇನ್ KL is ಮತ್ತೊಂದು ಕಾಲೇಜ್ ಇದೆ, ಕನಕದಾಸ ಇದೆ, ಲಕ್ಷ್ಮಣರಾವ್ ಜಾರಕಿಹೊಳಿ ಕಾಲೇಜ್ ಇದೆ. ಸೊ ಬಹಳಷ್ಟು ಕಾಲೇಜುಗಳನ್ನು ನಾವು ಬೆಳಗಾವಿ ಜಿಲ್ಲಾ ವ್ಯಾಪ್ತಿನಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಬಿಜಾಪುರ್ನಲ್ಲಿ ಕಾಲೇಜುಗಳಿದಾವೆ, ಹಾಗೆ ಧಾರವಾಡದಲ್ಲೂ ಕೂಡ ಸಾಕಷ್ಟು ಬಿ.ಎಡ್ ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಧಾರವಾಡದ್ದು ನಾವು ನೋಡ್ತಾ ಹೋಗೋದಾದ್ರೆ 24 ಇದೆ ನಮ್ಮ ಡಿಸ್ಟ್ರಿಕ್ಟ್ ಕೋಡು. ಸೊ ಧಾರವಾಡಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕಾಲೇಜುಗಳಿದಾವೆ, ಎಷ್ಟು ಅವೈಲಬಲ್ ಇದಾವೆ ಸೀಟ್ಗಳು ಅನ್ನೋದನ್ನು ನೋಡೋಣ. ಮೊದಲನೇದು 24002 Anjuman Centenary B.Ed College, Gantikeri ಓಣಿ, ಹುಬ್ಳಿನಲ್ಲಿರುವಂಥದ್ದು. 25 ಇಂಟೇಕ್ ಇದಾವೆ. ಹಾಗೆ Karnataka University College of Education, ಇದು ಗವರ್ಮೆಂಟ್ ಕಾಲೇಜು, 100 ಸೀಟುಗಳಿದಾವೆ. 100ಕ್ಕೆ 100 ಸೀಟುಗಳನ್ನು ಗವರ್ಮೆಂಟ್ ಕೋಟಾದಲ್ಲಿ ಫಿಲ್ ಮಾಡ್ತಾರೆ, ಯಾವುದೇ ಮ್ಯಾನೇಜ್ಮೆಂಟ್ ಕೋಟಾ ಇಲ್ಲ. ಅದಾದ ನಂತರ KLE College of Education Vidyanagar ಹುಬ್ಳಿನಲ್ಲಿದೆ, 75 available ಇದಾವೆ. ಇದು ಏಡೆಡ್ ಕಾಲೇಜ್ ಆಗಿರುವಂಥದ್ದು. ಇನ್ನು ರೂರಲ್ ಬಿ.ಎಡ್ ಕಾಲೇಜ್ನಲ್ಲಿ 50 ಸೀಟುಗಳಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸಿದ್ದರಾಮೇಶ್ವರ ಬಿ.ಎಡ್ ಕಾಲೇಜ್ನಲ್ಲೂ ಕೂಡ 50 ಸೀಟುಗಳಿದಾವೆ. ಸನಾ ಕಾಲೇಜ್ನಲ್ಲೂ 50 ಇದಾವೆ. Sonia Education Trust College of Education ನಲ್ಲೂ ಕೂಡ 50 ಸೀಟುಗಳನ್ನು ನಾವು ಗಮನಿಸ್ತಾ ಇದ್ವಿ. ಹಾಗೆ KSS Vijayanagara College of Education ಅಲ್ಲಿ 37 ಇಂಟೇಕ್ ಇದೆ. JSS B.Ed ಕಾಲೇಜ್ನಲ್ಲಿ 50 ಇದೆ. ಸಾಯಿ ಬಿ.ಎಡ್ ಕಾಲೇಜ್ನಲ್ಲಿ 50 ಇದೆ. Jagadguru Renukacharya Education College of Jagadguru Renukacharya Group of Institution ನೂಲ್ವಿನಲ್ಲಿ 25 ಇದೆ. ಹಾಗೆ Saint Teresa College of Education ಅಳ್ನಾವರದಲ್ಲಿ ನಮಗೆ 25 ಸೀಟುಗಳಿದ್ದಾವೆ. IBMR College of ಎಜುಕೇಷನ್ನಲ್ಲಿ 25 ಸೀಟ್ಗಳನ್ನು ಗಮನಿಸ್ತಾ ಇದ್ವಿ. ಸೊ ಇಷ್ಟು ಧಾರವಾಡದಲ್ಲಿರುವಂಥ ಕಾಲೇಜುಗಳು. ಸೀರಿಯಲ್ ನಂಬರ್ 213ರಿಂದ ಹಿಡ್ಕೊಂಡು ನಿಮಗೆ 201, ಸುಮಾರು 12 ಕಾಲೇಜುಗಳು ಧಾರವಾಡದಲ್ಲಿ ಇದ್ದಾವೆ. 12 ಬಿ.ಎಡ್ ಕಾಲೇಜುಗಳು ಧಾರವಾಡ ಜಿಲ್ಲಾ ವ್ಯಾಪ್ತಿನಲ್ಲಿದ್ದಾವೆ. ಹಾಗೆ ಗದಗದಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಜಗದ್ಗುರು ಅನ್ನದಾನೇಶ್ವರ ಕಾಲೇಜ್ ಆಫ್ ಎಜುಕೇಶನ್ ಇದೆ, ಹಾಗೆ ಪ್ರಿಯದರ್ಶಿನಿ ಇದೆ, ಹಾಗೆ ಬಹಳಷ್ಟು ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾವೇರಿನಲ್ಲೂ ಕೂಡ ಬಳ್ಳಾರಿ ರುದ್ರಪ್ಪ ಎಜುಕೇಶನ್ ಸೊಸೈಟಿ ಕಾಲೇಜ್ ಇದೆ, BAJSS B.Ed college ಇದೆ. ಇನ್ನು ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕಮಲಾ ಬಾಳಿಗ ಇದೆ, ಕೆನರಾ ವೆಲ್ಫೇರ್ ಕಾಲೇಜ್ ಇದೆ. ಸೊ ಈ ರೀತಿಯಾಗಿ ನೀವು ಪ್ರತಿ ಜಿಲ್ಲೆಯ ಒಂದು ವಿವರಗಳನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಉದಾಹರಣೆಗೆ ನಿಮ್ಮದು ಗುಲ್ಬರ್ಗ ಆಗಿತ್ತು ಅಂದ್ರೆ ನೀವು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಬಿ.ಎಡ್ ಕಾಲೇಜುಗಳನ್ನು, ಗವರ್ಮೆಂಟ್ ಇರಬಹುದು, ಏಡೆಡ್ ಇರಬಹುದು ಮತ್ತು ಪ್ರೈವೇಟ್ ಇರಬಹುದು, ಆ ಎಲ್ಲವುಗಳನ್ನು ಕೂಡ ಈ ರೀತಿಯಾಗಿ ಸವಿವರವಾಗಿ ಚೆಕ್ ಮಾಡ್ಕೊಂತ ಹೋಗಿ. ಎಷ್ಟು ಸೀಟುಗಳಿದಾವೆ, ಆಮೇಲೆ ಅವರ ನಂಬರು, ಆ ಕಾಲೇಜ್ಗಳಲ್ಲಿ ಅವೈಲಬಲ್ ಇರುವಂತಹ ಮೆಥಡ್ಗಳು, ಈ ರೀತಿಯಾಗಿ ನೀವು ಕಂಪ್ಲೀಟ್ ಡೀಟೇಲ್ಸನ್ನು ಒಂದ್ಸಲ ನೋಡ್ತಾ ಹೋದ್ರಿ ಅಂದರೆ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ಐಡಿಯಾ ಸಿಗುತ್ತೆ, ಎಷ್ಟು ಕಾಲೇಜ್ ಇದ್ದಾವೆ, ಆಮೇಲೆ ನಾವು ಎಲ್ಲಿ ಪ್ರಯಾರಿಟಿ ಕೊಡಬೇಕು, ಹೇಗೆ ನಾವು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೋಬೇಕಂತ ಹೇಳಿ. ಸೊ don't worry, ಇದರ ನೇರವಾದ ಲಿಂಕನ್ನು ಹಾಗೆ ಈ PDF ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ಸುಲಭವಾಗಿ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ ಅನ್ನೋದನ್ನು ಹೇಳ್ತಾ, ನಿಮಗೆ ಈ ಕಾಲೇಜ್ಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.